Gadag ಜಿಲ್ಲೆ ನರಗುಂದ ವಿಧಾನಸಭಾ ಕ್ಷೇತ್ರದ ರೋಣ ತಾಲೂಕು ಹುಲ್ಲೂರು ಗ್ರಾಮದಲ್ಲಿ ಆಯ್ದ ಭಾಗಗಳಲ್ಲಿ ಸಿಸಿ ರಸ್ತೆ ಕಾಮಗಾರಿ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಶಾಸಕ ಸಿಸಿ ಪಾಟೀಲ್ ಅವರು ನೆರವೇರಿಸಿದರು. ಮುದೇನಗುಡಿಯಿಂದ ಹುಲ್ಲೂರು ಮಾರ್ಗವಾಗಿ ಅಸೂಟಿವರೆಗೂ ರಸ್ತೆ ಸುಧಾರಣೆ ಕಾಮಗಾರಿ ಅರವತ್ತು ಲಕ್ಷ ರೂಪಾಯಿಗಳ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಜಿಮ್ ಶಾಲೆ ಉದ್ಘಾಟನೆಗೆ ಹನ್ನೆರಡು ಲಕ್ಷ ರೂಪಾಯಿ ಹಾಗೂ ಎಸ್ಸಿ ಕಾಲೋನಿಯ ಚರಂಡಿ ದುರಸ್ತಿ ಹಾಗೂ ಸಿಸಿ ರಸ್ತೆಗೆ ಹನ್ನೆರಡು ಲಕ್ಷ ರೂಪಾಯಿ, ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಪೂಜಾ ಕಾರ್ಯಕ್ರಮದ ಅಂದಾಜು ಮೊತ್ತ ನಲವತ್ತೆರಡು ಲಕ್ಷ ರೂಪಾಯಿ ಪೂಜಾ ಕಾರ್ಯಕ್ರಮವನ್ನು ಮಾಜಿ ಸಚಿವರಾದಂತಹ ಹಾಲಿ ಶಾಸಕರಾದಂತಹ ಸಿಸಿ ಪಾಟೀಲ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಸಿಸಿ ಪಾಟೀಲ್, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಯಾದ ಚಂದ್ರಶೇಖರ್ ಕಂದಕೂರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಐವಿಎಸ್ ಪತ್ತಾರ್, ವಿಎಸ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಿರ್ಮಲಾ ಚಬ್ಬಿಗಿರಿ, ವಿಜಯಲಕ್ಷ್ಮಿ, ದಶರಥ್ ಗಾಣಗೇರ್, ಜಿಪಿ ಪಾಟೀಲ್, ಸಿದ್ದು ಪಾಟೀಲ್, ಸೋಮು ಚರದ್, ಮುತ್ತಣ್ಣ ಜಂಗಣ್ಣವರ್, ನಂದಾ ಬರಡ್ಡಿ, ಬಸವರಾಜ್ ಬ್ಯಾಳಿ, ರೇಣುಕಾ ಪೂಜಾರ್, ಗ್ರಾಮ ಪಂಚಾಯಿತಿಯ ಸದಸ್ಯರು, ಗ್ರಾಮದ ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau reporter Rudrappa Hebballi, Ron.
ದೇವ್ದು ನಮ್ಮ ಊರ ಗ್ರಾಮಕ್ಕೆ ಏನೂ ಕೆಲಸ ಮಾಡಬೇಡ್ರಿ ಅಂತ ನಾಯಕ ಘಂಟಾಘೋಷವಾಗಿ ಹೇಳಿ. ಯಾಕ ಅಂದ್ರ ಸ್ವಲ್ಪ ಹಳ್ಳ ಬಂತಂದ್ರ ಅಂದ್ರ ನಮ್ಮ ಊರಾಗ ಬರ್ತತೆ. ಈಗ ಶರ್ವೇನ್ ಸ್ವಾಮಿ ಮಠಕ್ಕೆ ಬಂದೈತಿ, ನಾಳೆ ಕಲ್ಲಪ್ಪನ ಗುಡಿ ಮುಂದೆ ಹಾಸಿ ಹೊಳ್ಳಿ ಶರ್ವೇನ್ ಸ್ವಾಮಿ ಮಠಕ್ಕೆ ಹೋಗುತ್ತೆ. ಅದಕ್ಕೆ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರು ಏನಾರ ಇರ್ಲಿ, ನಾವು ನಿಯೋಗ ತುಂಬ ಅಂದ್ರು ನಾವೆಲ್ಲರೂ ಸ್ವಂತ ಕರ ಅಂದ್ರು ಬರಕನು ತಯಾರದೇವಿ. ಅದಕ್ಕೆ ಅದು ಒಂದು ತಾವು ಹೆಚ್ಚು ಕೆಲಸ ಮಾಡಿ ಕೊಟ್ರ ನಮ್ಮೂರಿಗೆ ಸುತ್ತಮುತ್ತಲು ಇವತ್ತ ಹುಣಗುಂಡಿ ಇರ್ಬೋದು, ಬೆನಾಳಿ ಇರ್ಬೋದು, ಹಿರೇಮಣ್ಣೂರು ಇರ್ಬೋದು, ಅರುಣಿಸಿ ಇರ್ಬೋದು, ಮುದೇಂಗುಡಿ ಇರ್ಬೋದು, ಎಲ್ಲ ಗ್ರಾಮಗಳಿಗೆ ಅನುಕೂಲ ಆಗುವಂತ ಹಳ್ಳ ಅದು ಇವತ್ತು ಏನಾಗೈತಿ, ಹೂಳ್ ತುಂಬಿಟ್ಟೈತಿ. ಎಲ್ಲರಿಗೂ ಹೊಂದಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೆ.
ಪಟ್ಟೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ವಿಶೇಷವಾಗಿ ನರಗುಂದ ಮತಕ್ಷೇತ್ರದ ಎಲ್ಲ ರಸ್ತೆಗಳನ್ನು ಅಂತ ಮಾತನ್ನ ಮತ್ತು ಎಲ್ಲ ಗ್ರಾಮಗಳಿಗೆ ಬೇಕಾಗುವಂಥ ಸಮುದಾಯ ಭವನ, ಗುಡಿ ಗುಂಡಾರಗಳು, ಜನರ ಬೇಡಿಕೆಗಳೇನಿದ್ದು ಯಾವೂ ಇಲ್ಲ ಅನ್ನದಂಥ ರೀತಿಯಲ್ಲಿ ಕೇವಲ ಮೂರು ವರ್ಷದ ಅವಧಿಯಲ್ಲಿ ಸಾವಿರದ ಎಂಟುನೂರ ಅರವತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ನರಗುಂದ ಮತಕ್ಷೇತ್ರಕ್ಕೆ ತರಲಿಕ್ಕೆ ನನಗೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಹೇಳ್ತಾ, ಜನರ ಋಣವನ್ನು ತೀರಿಸಬೇಕಾದಂಥ ಸಂದರ್ಭ ಅಧಿಕಾರ ಬಂದಾಗ ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡೋವನು ಒಬ್ಬ ನಿಜವಾದ ಜನಸೇವಕ ಅಥವಾ ಜನನಾಯಕ ಅಕ್ಕನ. ನನ್ನ ಪ್ರಯತ್ನವನ್ನು ಮಾಡಿ ನಾನು ಯಶಸ್ವಿ ಆಗಿದ್ದೇನೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗಾಗಲೇ ಇನ್ನೂ ಹಲವಾರು ಬೇಡಿಕೆ.